ಹಲೋ ಗೈಸ್, ರೊಚ್ಚಿಗೆದ್ದು ಆರ್ಸಿಬಿ ಕೋಚ್ ಮಾಡಿದ ಪ್ಲೇಯಿಂಗ್ 11 ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಇನ್ನು ಆರ್ಸಿಬಿ ತಂಡ ಮುಂದಿನ ಪಂದ್ಯ Kkr ವಿರುದ್ಧ, ಅದು ಈಡನ್ ಗಾರ್ಡನ್ ಮೈದಾನದಲ್ಲಿ ಆಡ್ತಿದೆ. ಅಂದರೆ ಏಪ್ರಿಲ್ 21ಗೆ ಈ ಒಂದು ಪಂದ್ಯ ನಡೀತಾ ಇದೆ. ಈಗಾಗಲೇ ಆರ್ಸಿಬಿ ತಂಡ 7 ಪಂದ್ಯದಲ್ಲಿ 6 ಸೋತು 1 ಗೆದ್ದಿದೆ. ಹೀಗಾಗಿ ಈ ಒಂದು ಗೆಲುವು ನಮಗೇನಪ್ಪ ಅಂದರೆ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕಂದ್ರೆ ಈ ಪಂದ್ಯ ಗೆಲ್ಲಲೇಬೇಕು. ಹೀಗಾಗಿ ಆರ್ಸಿಬಿ ತಂಡದಲ್ಲಿ ಪ್ರಮುಖ ಬದಲಾವಣೆ ಆಗೋಕ್ಕೂ ಸಾಧ್ಯತೆ ಕೂಡ ಇದೆ. ಆದರೆ ಆರ್ಸಿಬಿ ತಂಡದ ಪ್ಲೇಯಿಂಗ್ 11 Kkr ವಿರುದ್ಧ ಯಾವ ಥರ ಇರಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಆರ್ಸಿಬಿ ತಂಡದ ಪ್ಲೇಯಿಂಗ್ 11ರಲ್ಲಿ ಯಾವೆಲ್ಲ ಬದಲಾವಣೆ ಆಗಲಿದೆ ಅಂತ ಹೇಳೋದಾದರೆ ನೋಡ್ಬೋದು. ಮೊದಲಿಗೆ ರೀಸ್ ಟೋಪ್ಲಿ ಅವರ ಜಾಗಕ್ಕೆ tom curran ಬರಲೇಬೇಕು. tom curran ಬ್ಯಾಟಿಂಗ್ ಮತ್ತು ಬಾಲಿಂಗ್ ಎರಡೂ ಕೂಡ ಮಾಡ್ತಾರೆ. ಅದೇ ರೀತಿ ರೀಸ್ ಟೋಪ್ಲಿ ಕೂಡ ಇಲ್ಲಿ ಹಿಂದಿನ ಪಂದ್ಯದಲ್ಲಿ SRH ವಿರುದ್ಧ ದುಬಾರಿ ಬೌಲರಾದರು. ಹೀಗಾಗಿ ಅವರ ಜಾಗಕ್ಕೆ tom curran ಅವರ ಎಂಟ್ರಿ ಆಗಬೇಕು. ಇನ್ನು ಫರ್ಗೂಸನ್ ಅವರ ಜಾಗಕ್ಕೆ ಕ್ಯಾಮರನ್ ಗ್ರೀನ್ ಇಲ್ಲಿ ಬರಬೇಕು. ಕ್ಯಾಮರನ್ ಗ್ರೀನ್ ಬ್ಯಾಟಿಂಗ್ ಮತ್ತು ಬಾಲಿಂಗ್ ಕೂಡ ಆಡ್ತಾರೆ. ಹೀಗಾಗಿ ಆಲ್ರೌಂಡರ್ ಆಗಿರೋದ್ರಿಂದ RCB bowling ಕೂಡ ಒಂದು ಸ್ವಲ್ಪ ಡೆಪ್ತ್ ಆಗುತ್ತೆ. ಹೀಗಾಗಿ ಈ ಒಂದು ಆಟಗಾರ ಫರ್ಗೂಸನ್ ಜಾಗಕ್ಕೆ ಬರಬೇಕು. ಇನ್ನು ಮೂರನೇ ಬದಲಾವಣೆ ಏನಪ್ಪ ಅಂದರೆ yash dayal ಅವರ ಜಾಗಕ್ಕೆ Mohammada Shiraj ಅವರ ಎಂಟ್ರಿ ಆಗಬೇಕು. ನಾಲ್ಕನೇದಾಗಿ ವೈಶಾಖ್ ವಿಜಯ್ ಕುಮಾರ್ ಅವರ ಜಾಗಕ್ಕೆ ಕರಣ್ ಶರ್ಮಾ ಸ್ಪಿನ್ನರ್ ಎಂಟ್ರಿ ಆಗಬೇಕು. ಆದರೆ RCB ತಂಡದಲ್ಲಿ ಎಕ್ಸ್ಪೀರಿಯನ್ಸ್ ಸ್ಪಿನ್ನರ್ ಯಾರೂ ಇಲ್ಲ. ಹೀಗಾಗಿ ಕರಣ್ ಶರ್ಮಾ ಬಂದರೆ RCB spin ವಿಭಾಗ ಕೂಡ ಸ್ವಲ್ಪ ಇಲ್ಲಿ ಏನೋ ಆಗ್ಬೋದು. ಹೀಗಾಗಿ ಈ ಒಂದು ಪಂದ್ಯಕ್ಕೆ ನಮ್ಮ ತಂಡದಲ್ಲಿ ಈ ಬದಲಾವಣೆ ಆದರೆ ಗೆಲುವು ಪಕ್ಕ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಪ್ರಕಾರ RCB ತಂಡದ ಪ್ಲೇಯಿಂಗ್ 11 KKR ವಿರುದ್ಧ ಯಾವ ಥರ ಇರಬೇಕಂತ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ಅಂತ ಹೇಳ್ಬೋದು. Thank you.